Good morning Karnataka. Dharmasthala ದ ವಿಚಾರವನ್ನ ಒಂದಷ್ಟು ಕಾನೂನು ರೀತಿಯಾಗಿ ರೂಪರೇಷೆಗಳನ್ನು ಕೊಡ್ತಾ ಇದ್ವಿ. ಹಾಗಾಗಿ ಕಳೆದ 2 ದಿವಸಗಳಿಂದ ಯಾವುದೇ ಮಾಹಿತಿಗಳನ್ನು ನಿಮಗೆ ತಿಳಿಸಲು ಸಾಧ್ಯವಾಗಿಲ್ಲ. ದಯಮಾಡಿ ಕ್ಷಮೆ ಇರಲಿ. ಓಕೆ, ಜೊತೆಲಿ ಒಂದಷ್ಟು ನಾಯಿ ನರಿಗಳು, ನಾಯಿ ಅಂತ ಹೇಳಕ್ ಇಷ್ಟ ಇಲ್ಲ, ಕುನ್ನಿ ನರಿಗಳು ಒಂದು 10 ಜನ ಇಟ್ಕೊಂಡು ವಿಡಿಯೋಗಳನ್ನ ಮಾಡಕ್ಕದು, ಅದರಲ್ಲಿ ಹೆಣ್ಣನ್ನ ನಿಂದಿಸುವುದು ಮಾಮೂಲಿ ಅಲ್ಲ ಈ ಹಳೆ ಬೇವರ್ಸಿಗಳಿಗೆ. ಅವನ ಹಳೆ ಬೇವರ್ಸಿ ನನ್ನ ತಾಯಿ ಬಗ್ಗೆ ಮಾತಾಡ್ತಾನೆ, ದಾಖಲೆ ಬೇಕಂತೆ ಅವನಿಗೆ, ನಾನ್ ಮಾಡ್ತಾ ಸುಳ್ಳು ಆರೋಪ ಅಂತ. ಲೇ ಮುಷಂಡಿ, ನಿನ್ನ ಏಜ್ಗೆ ಆ ಪಕ್ಕ ಪಕ್ಕ ನಿಂತ್ಕೊಂಡ್ರೋ ಪಕೋಡ ಮಾರೋ ಬೇವರ್ಸಿಗಳಿಗೆ ಒಂದಂತೂ ನಿಜ. ಏನಂದ್ರೆ ನೀನು ತಾಯಿ ಹುಟ್ಟೇನೋ ತಂದೆ ತೀರ್ದ 10 ವರ್ಷ ನೀನೇನು ಬಂದು ಕ್ಯಾಮ್ರಾ ಹಾಕಿದ್ದೆ ನಾವು ಬೇವರ್ಸಿ. ನಿನಗೆ ಟಾಪಿಕ್ ಇರೋದು ಅವ್ನು ವಿಶ್ವನ್ ಬಗ್ಗೆ. ವಿಶ್ವನ್ ಬಗ್ಗೆ ದಾಖಲೆ ಇಟ್ಕೊಂಡು 3 complaint Prevention of Corruption Act ಅಲ್ಲಿ ಲೋಕಾಯುಕ್ತದಲ್ಲಿ ಫೈಲ್ ಮಾಡಿದ್ದೀವಿ. ನಿನಗೆ ವಿಶ್ವನ್ ಬಗ್ಗೆ ನೀನು ಮಾತಾಡೋದಾದ್ರೆ ನೀನೊಬ್ಬ ಹಳೆ ಬೇವರ್ಸಿಯಾಗಿ ನಿನ್ನ ವಯಸ್ಸಿಗೆ ಘನತೆ ಗೌರವ ಏನೂ ಇಲ್ಲದೆ ನೀನು ಮಾತಾಡಿದ್ಯಾ? ಲೇ, ಏನ್ ಹೇಳ್ದೆ ನೀನು? ಹೇಳ್ಬಿಟ್ಟು ಓಡೋಗ್ಬಿಡ್ದ. ಎಲ್ಗೋ ಓಡೋಗ್ಲಿ ಲೇ. ಕೆಂಪೇಗೌಡ ಕಟ್ಟರು ಬೆಂಗಳೂರಲ್ಲಿ ಆ ಕೆಂಪೇಗೌಡನ DNA ಫ್ಯಾಮಿಲಿನ ನಾನೆಲ್ಲ ಓಡೋಗ್ಲಿ? ನಾನೆಲ್ಲ ಓಡಕ್ಕೆ ಯಾವ್ದನ್ನ ಬಾಚಾಕೊಂಡಿದ್ದೀನ? ಪಕ್ಕದ ಮನೆ ಬಾಚಾಕೊಂಡಿದ್ದೀನ? ಪಕ್ಕದೊಳಗೆ ಇಟ್ಕೊಂಡಿದ್ದೀನ? ಅಲ್ಲ, ಪಕ್ಕದ ಮನೆ ಹೆಣ್ಣನ್ನು ನಿಲ್ಸಿದ್ದೀನ? ಎಂಥದಿಲ್ಲ. ಅದೇನು ರೇಪ್ ಮಾಡಿದ್ದೀನ? ಯಾವ್ದೊಂದು ರೇಪ್ ಆರೋಪ ಇದೆಯಾ? ಯಾವ್ದೊಂದು ಚೀಟಿಂಗ್ ಕೇಸ್ ಇದೆಯಾ? ಯಾವ್ದೊಂದು ಭ್ರಷ್ಟಾಚಾರ ಕೇಸ್ ಇದೆಯಾ? ಯಾವ್ದನ್ನ ಬಾಚಾಕೊಂಡಿದ್ದೀನ? ಯಾವ್ದಾದ್ರು ಪಬ್ಲಿಕ್ ಏನೋ ಪೊಸಿಷನ್ ಅಲ್ಲಿ ಕುತ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡಿದ್ದೀನ? ಲಿಬರ್ಟಿ ಅಥವಾ ಒಮಿಷನ್ ಕಮಿಷನ್ ಏನ್ ಮಾಡಿದ್ದೀನಿ? ನಮ್ಮ ತಾಯಿ ಇಟ್ಟಿರೋದು ಜಗದೀಶ ಅಂತ. ಅರ್ಥ ಹೇಳ್ತೀನಿ ಕೇಳಿಸ್ಕೊ. ಜಗ ಅಂದ್ರೆ ಪ್ರಪಂಚ, ಈಶಾ ಅಂದ್ರೆ ರಾಜ. I am the king of the entire world. ನೀನ್ ಮೆಂಟ್ಲ್ ಅಂತಲ್ಲ, ನಿನ್ನಂತ ಬಕೆಟ್ಗಳಿಗೆ ನಾನು ಮೆಂಟ್ಲೆ. ಇನ್ನು ಈ ಸಮಾಜಕ್ಕೆ ಒಬ್ಬ ಮನೋವೈದ್ಯ. I don't ಕಾಲ್ ಏನೋ ಏನ್ ಹೇಳ್ತಾರಲ್ಲ, ಇಂಗ್ಲೀಷಲ್ಲಿ ಹೇಳ್ತಾರೆ ಮನೋ ಅಂತಂದ್ರೆ ಮೈಂಡ್ ಅಂತ. I am the mind doctor of this society. ಎಷ್ಟೋ ಜನ ಈ ಸಮಾಜದಲ್ಲಿ, ವ್ಯವಸ್ಥೆನಲ್ಲಿ, ಈ ಸರ್ಕಾರ, ಈ ಭ್ರಷ್ಟಾಚಾರ, ಈ ಅಧಿಕಾರಿಗಳು ಮಾಡೋದಕ್ಕೆ ಎಷ್ಟೋ ಕೋಪ ಇದೆ. ಅವರೆಲ್ಲ ಏನ್ ಮಾಡ್ತಾರೆ ಗೊತ್ತೇನಾ? ಲೈ ಬೇಕುಫ್ ಕೇಳಿಸ್ಕೊ, ನನ್ನ ವಿಡಿಯೋ ಹಾಕೊಂಡು ಹೆಂಡತಿ ಮಕ್ಕಳ ಜೊತೆ ಕೂತ್ಕೊಂತಾರೆ. ಕೂತ್ಕೊಂಡು ಕರೆಕ್ಟ್ ನಾನ್ ಮಾಡ್ಬೇಕಾಗಿದ್ದು, ನಾನ್ ಮಾಡ್ಬೇಕಾದಂತ ಕೆಲಸನ ಜಗದೀಶ್ ಮಾಡ್ತಾ ಇದ್ದಾನೆ, I think hats off time ಅಂತ ಮನ್ಸಲ್ಲಿ ಹೇಳ್ಕೊಂಡು ಆರಾಮಾಗಿ ಚೆನ್ನಾಗಿರ್ಲಿ ಅಂತ ಹೇಳಿ ಮಲ್ಕಂತಾರೆ. ನಿನ್ ಪ್ರಕಾರ ವಿಶ್ವನಾಥ ಸತ್ಯ ಹರಿಶ್ಚಂದ್ರನ?
ಆಗಿದ್ರೆ ಅದನ್ನ ಪ್ರೂವ್ ಮಾಡ್ಲಿ ಅವನು. ಓಕೆ, ಅವ್ನು ಸತ್ಯ ಹರಿಶ್ಚಂದ್ರ ಅಲ್ಲ ಅನ್ನೋದನ್ನ ಆಲ್ರೆಡಿ 3 ಕಂಪ್ಲೇಂಟ್ ಫೈಲ್ ಆಗಿದೆ. Coming straight to Dharmasthala and Vishwanath. yalahanka ದಲ್ಲಿ 2010ರಲ್ಲಿ 36 ಎಕರೆ ಡಿನೋಟಿಫೈ ಆಗುತ್ತಲ್ಲ, ಅಳಾಳ್ ಚಂದ್ರ, ಆ ಪಾಪ ಆ ಬಡ ರೈತರ ಜಮೀನುಗಳು ಯಾವ ಗೆಣಸು ಬಾಯಲ್ಲಿ ಇಟ್ಕೊಂಡಿದ್ದೆ ನೀನು? ಅಕಸ್ಮಾತ್ ನೀನ್ yalahanka ದಲ್ಲಿ ಇದ್ದಿದ್ರೆ, ಇರೋದಾದ್ರೆ ಯಾವ ಗೆಣಸು ಬಾಯಲ್ಲಿ ಇಟ್ಕೊಂಡಿದ್ಯಾ? 36 ಎಕರೆನ ಏನೋ ಯಡಿಯೂರಪ್ಪ ಅವ್ನ್ ಕರುಣಾಕರ್ ರೆಡ್ಡಿ ವಿಶ್ವನಾಥ್ ಕಾನ್ಸ್ಟಿಟ್ಯೂನ್ಸಿಲಿ ಹೆಂಗ್ ಡಿನೋಟಿಫೈ ಆಯ್ತು Dharmasthala ದ ಹೆಸರಲ್ಲಿ? ದಾಖಲೆನೇ ಅದು. ಓಕೆ, ಇನ್ನೊಂದು ದಾಖಲೆ, 6 ಕೋಟಿ ಡಿಕ್ಲೇರ್ ಮಾಡ್ತಾನೆ ವಿಶ್ವ, MLA ವಿಶ್ವ ರೆಡ್ಡಿ 2008ರಲ್ಲಿ. 2023ರಲ್ಲಿ ಅದು 60+ ಕೋಟಿ ಆಗುತ್ತೆ. ನಮಗೆ ಸೋರ್ಸ್ ಬೇಕು, ಕಂಪ್ಲೇಂಟ್ ಕೊಟ್ಟಿದ್ದೀವಿ ದಾಖಲೆ ಸಮೇತ. ಆಮೇಲೆ ನಾನು ಕೊಟ್ಟಿರೋ ದಾಖಲೆ ಅಲ್ಲ, ಅವನ್ ಕೊಟ್ಟಿರೋ ದಾಖಲೆನೆ ಅವನ್ ಯಾರೋ ವಿಶ್ವಂದು ಏನು MLA ವಿಶ್ವಂದು ಅಲ್ಲಿ ದಾಖಲೆ ಹಾಕಿದ್ವಿ ತನಿಖೆ ಮಾಡಕ್ಕೆ. ಇನ್ನೊಂದು ಕೇಳ್ದಲ್ಲ ದಾಖಲೆ, 400 ಗಾಡಿ ಇಟ್ಕೊಂಡೋದಿ ಅಂತ ಹೇಳ್ತಾನೆ. ಇಂಟು 25,000 ರೂಪಾಯಿ ಕಲೆಕ್ಟ್ ಮಾಡಿದ್ವಿ, 1 ಕೋಟಿ ರೂಪಾಯಿ ಆಯ್ತು. ಫಂಡಿಂಗ್ ಯಾರು ಮಾಡಿದ್ರು? ಇದನ್ನ ಲೋಕಾಯುಕ್ತನ ಕೇಳ್ತಾ ಇದೀವಿ, ವಿಶ್ವನಿಗೆ ಫಂಡಿಂಗ್ ಮಾಡಿದವ್ರು ಯಾರು ಅಂತ ದಾಖಲೆ ಸಮೇತ ಕೂಡ ಕೇಳಿದ್ದೀವಿ. ಏನ್ ತಪ್ಪು? ಫರ್ದರ್ ಇನ್ನೊಂದು ದಾಖಲೆ ಕೇಳ್ದಲ್ಲ, ಆ ಎಫಿಜಿ yalahanka ದಲ್ಲಿ ನನ್ನ ಪ್ರಕೃತಿ ದನ ಎಲ್ಲ ಮಾಡ್ಕೊಂಡು ಮಾಡಿದ್ರಲ್ಲ, ಅದು ಕೂಡ ಅನಧಿಕೃತ, ಗೊತ್ತಲ್ವಾ? ದಾಖಲೆ ಸಮೇತ ಕೊಡ್ತಾ ಇದ್ದೀನಿ. ಹೈಕೋರ್ಟ್ ಆದೇಶ ಇದೆ, ಬೆಂಗಳೂರಲ್ಲಿ ಎಲ್ಲೇ ನೀವು ಪ್ರೊಟೆಸ್ಟ್ ಮಾಡಬೇಕಾದ್ರು ಸ್ವತಂತ್ರ ಉದ್ಯಾನವನದಲ್ಲಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಪರ್ಮಿಷನ್ ತಗೊಂಡು ನೀವು ಪ್ರೊಟೆಸ್ಟ್ ಮಾಡಬೇಕು ಅಂತ. yalahanka ದಲ್ಲಿ ನಿಮ್ದು ಹುಚ್ಚಾಟ ಮೆರೆದ್ರಿ. ಅವ್ನು ಯಾರೋ ಅವ್ನು ಬುಲೆಟ್ ಪಕ್ಕಿ ಸುಕ್ಕಿ ಯಾರ್ಯಾರೋ ಯಾರೋ ನನ್ಗೆ ಹೇಳಿದ್ದು, ನಂಗೆ ಹೆಸರುಗಳು ಗೊತ್ತಿಲ್ಲ. ಕಂಪ್ಲೇಂಟ್ ಆಗಿದೆ yalahanka ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆ ಸಮೇತ. ಇಡೀ ಇಡೀ ಪ್ರಪಂಚ ನೋಡಿದೆ, ನೀವು ಮಾಡಿರೋ ಪ್ರೊಟೆಸ್ಟ್ ಇಲ್ಲಿಗಲ್. ಹೈಕೋರ್ಟ್ ಆದೇಶ ಇದೆ, ಎಲ್ಲಂದ್ರಲ್ಲಿ ಪ್ರೊಟೆಸ್ಟ್ ಮಾಡಂಗಿಲ್ಲ. yalahanka ದಲ್ಲಿ ನೀವು ಮಾಡಿದಂತ ಪ್ರೊಟೆಸ್ಟ್ ಇಲ್ಲಿಗಲ್. ಆಮೇಲೆ ಆ ಪ್ರೊಟೆಸ್ಟ್ ಮಾಡೋ ನೆಪದಲ್ಲಿ ಬೆಂಕಿ ಸುಟ್ಟು ಸಮಾಜದಲ್ಲಿ ನೀವು ಹಿಂಸೆಯನ್ನ ಪ್ರಚೋದನೆ ಮಾಡಿದ್ರ ಅಂತನೂ ಕಂಪ್ಲೇಂಟ್ ಇದೆ ದಾಖಲೆ ಸಮೇತ. ಓಕೆ, ಯಾವ ಬಾತು ಓಡೋಗೋದು? ನನ್ ಜಾಯಮನ್ದಲ್ಲಿ ಇಲ್ಲ, ನಾನು ಯಾಕೆ ಓಡೋಗ್ಲಿ? ಎಲ್ಲಿಂದ ಓಡ್ ಬಂದು ಬೆಂಗಳೂರಲ್ಲಿ MLAಗಳಾಗವ್ರೆ. ಕೃಷ್ಣ ಬೈರೇಗೌಡ ಕೋಲಾರಿಂದ ಓಡ್ ಬಂದು, ಕೋಲಾರ ಸ್ವಂತ ಊರು. ಅದಕ್ಕೆ ಮುಂಚೆ ಅಯ್ಯಪ್ಪ ಇದ್ದಿದ್ದು ಅಮೆರಿಕ. ಅಪ್ಪನ ಬೈದಿಂದ ಅಮೆರಿಕದಲ್ಲಿ ಇದ್ಕೊಂಡು ಮದುವೆ ಮಾಡ್ಕೊಂಡು ಅಪ್ಪನ ಸತ್ ಮೇಲೆ ಬಂದು ಕೋಲಾರ ನಿಂತ್ಕೊಂಡು ಅಲ್ಲೊಂದು ಟರ್ಮ್ ಮಾಡಿ ಇಲ್ಲಿ ಮಿಕ್ಕಿದ್ದು ಇಲ್ಲಿ ಬಂದು ಎಲ್ಲಿಂದನೋ ಓಡ್ ಬಂದು ಇಲ್ಲಿ MLA ಆಗೋರು. ನಾನೇ ಓಡೋಗ್ಲಿ? I am the blood of D ಏನೋ ಕೆಂಪೇಗೌಡ. ಓಕೆ, ನಿಂಗೆ ಗೊತ್ತಿಲ್ಲ ಅಂತಂದ್ರೆ ನೀನ್ ಯಾರು ಅಂತನೂ ನನ್ಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್, ಬಟ್ ಆದ್ರೂ ಮಾತಾಡಿದ್ಯಾ, ನಿನ್ಗೆ ಉತ್ತರ ಕೊಡ್ಲೇಬೇಕು. ಶೋಭಾ ಯಾವೂರು? ಶೋಭಾ ಕರಂದ್ಲಾಜೆ ಯಾವ್ದೋ ಊರಿಂದ ಓಡ್ ಬಂದು ಇಲ್ಲಿ MP ಆಗೋರಪ್ಪ. ನಾವ್ಯಾಕಪ್ಪ ಓಡೋಗಣ?
ನಿನ್ನ ನಾಲಿಗೆ ಮೇಲೆ ಇಡ್ತಾ ಇರ್ಲಿ ಅಂತ ಹೇಳೋಕ್ ಹೋಗಲ್ಲ. ನಿನಗೆ ಹೆಂಗ್ ಉತ್ತರ ಕೊಡ್ಬೇಕು ಅಂತ ಕೊಡ್ತಾ ಇದ್ದೀನಿ. ಜಗದೀಶ ಏನ್ ಹೇಳ? ಜಗದೀಶ. ಜಗ ಅಂದ್ರೆ ಪ್ರಪಂಚ, ಈಶಾ ಅಂದ್ರೆ ಅದು ನನ್ನ ತಾಯಿ ಹೇಳದ್ಮೇಲೆ ಅಗೆ ಆಗುತ್ತೆ. ನೀನ್ ಹೇಳ್ದಲ್ಲ ಏನೋ ಕೇವಲವಾಗಿ ಲೈ, ನಿನ್ ತಾಯಿ ಹೋಟೆಲ್ ಹುಟ್ಟಿದ್ಯಲ್ಲೋ ಗೊತ್ತಿಲ್ಲ ನನಗೆ. ನಾನು ನಿನ್ ತಾಯಿ ಬಗ್ಗೆನೂ ಮಾತಾಡಕ್ ಹೋಗಲ್ಲ. ಯಾಕೆ ಅಂತಂದ್ರೆ ತಾಯಿ ಅಂದ್ರೆ ಒಂದು ಗೌರವ ಇದೆ, ನಿನ್ಗೆ ಆ ಗೌರವ ಇಲ್ಲ. ಯಾವನೋ ಮುಷಂಡಿ ಏನೋ ರಾಜಕಾರಣಿಗೋಸ್ಕರ ಒಂದು ಹೆಣ್ಣನ್ನು ನಿಲ್ಸುವಂತ ನಿನ್ನಂತ ಥರ್ಡ್ ಕ್ಲಾಸ್ ಫೆಲೋಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ನನಗಂತೂ ಗೊತ್ತಿಲ್ಲ. ಜಮೀನ್ದಾರ್ ಅರ್ಥ ಮಾಡ್ಕೊಳ್ಳಲಿ. ನಾನ್ ಯಾವ್ದು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಡವರದು ಪಕ್ಕದ ಮನೆಯದು ಪಕ್ಕದ ಮನೆ ಮಂಚ ಶೆಡ್ಡು ಜೀವನ ಮಾಡ್ಕೊಂಡು ನಾನು ಜೀವನ ಮಾಡ್ಕೊಂಡ್ ಬಂದಿಲ್ಲ. MLA ಆದ್ಮೇಲೆ ನೂರಾರು ಕೋಟಿ ರೂಪಾಯಿ ಡಿಕ್ಲೇರ್ ಮಾಡ್ಕೊಂಡಿಲ್ಲ, ಬರೋ 1.5 ಲಕ್ಷ ಸಂಬಳಕ್ಕೆ. ಅರ್ಥ ಆಯ್ತಾ? ನೈತಿಕವಾಗಿ ಜೀವನ ಮಾಡಿದ್ದೀನಿ, ನೈತಿಕವಾಗಿ ಜೀವನ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಮುಂದೆನೂ ಮಾಡ್ತೀನಿ. ರಾಜ್ಯದ CM ಆಗ್ತೀನಲ್ಲೇ, ಅವತ್ತು ನಿನಗೆ ಉತ್ತರ ಕೊಡ್ತೀನಿ. ಕರೆಸ್ತೀನಿ ಇಂಟೆಲಿಜೆನ್ಸಿಗೆ ಹೇಳ್ಬಿಟ್ಟು, ಅವನು ಕರ್ಕೊಂಬರ್ರ ಅವನಿಲ್ಲಿ, ಯಾರೋ ನನ್ನ ತಾಯಿ ಬಗ್ಗೆ ಸರ್ಟಿಫಿಕೇಟ್ ಕೇಳ್ದ ಅಂತ. ಅವತ್ತು ಕೊಡ್ತೀನಿ ನಿಂಗೆ ಉತ್ತರ, ಇವತ್ತಲ್ಲ. ನೀನು ನಿನ್ನಂತವ್ರು 100 ಜನ ನನಗೊತ್ತು. ಇದು ಉರಿ. ಏನಕ್ಕೆ ಅಂದ್ರೆ ನಿಮ್ಮ ಕೈಲಿ ಏನು ಮಾಡಕ್ಕಾಗ್ತಾ ಇಲ್ಲ ಕಾನೂನು ರೀತಿಯಲ್ಲಿ. ಆಮೇಲೆ ಇನ್ನೊಂದು ಅರ್ಥ ಮಾಡ್ಕೊ, ವಿಶ್ವನ್ ಮೇಲೆ ವಿಶ್ವ MLA Vishwa Reddy MLA ಆಗಕ್ ಮುಂಚೆ ಅವನು HL ಕೆಲಸ ಮಾಡ್ತಾ ಇದ್ದ. ಹೋಗ್ಬೇಕಾದ್ರೆ ಡಬ್ಬದಲ್ಲಿ ಊಟ ಹೋಗ್ತಾ ಇತ್ತಂದ್ರೆ ಬರ್ಬೇಕಾದ್ರೆ ಏನೋ ಬರ್ತಾ ಇತ್ತಂತೆ, ಒಂದು ಆರೋಪ ಇದೆ. ಅದನ್ನು ಕೂಡ ಡಿಫೆನ್ಸ್ ಸೆಕ್ರೆಟರಿಗೆ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. CBI ED ಹೋಗಿದೆ, HL ಹೋಗಿದೆ, ತನಿಖೆ ಮಾಡುವಂತ. ಒಂದು 30 ವರ್ಷ ಹಿಂದೆ ಅವ್ನು ಕೆಲಸ ಮಾಡ್ಬೇಕಾದ್ರೆ ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ ಅಂತೂ ಐತೆ ಅವನ ಮೇಲೆ. There is intelligence report on Vishwa. ನನಗೆ ಹೆಂಗ್ ಸಿಗ್ತು ಅಂತನ ಅಥವಾ ನಂಗೆ ಹೆಂಗ್ ಗೊತ್ತಾಯ್ತು ಅಂತನಾ? ಅದೇ ದಾಖಲೆ. ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ ನ ನನ್ಗೆ ಗೊತ್ತಾಗುತ್ತೆ ಅಂತಂದ್ರೆ ಯಾವ ದಾಖಲೆ ಇಟ್ಕೊಂಡು ನಾನು ಮಾತಾಡ್ತೀನಿ ತಲೆ ಇಟ್ಕೋ. ಸಗಣಿನ ತಲೆಯಲ್ಲಿರೋದು ಗೊತ್ತಿಲ್ಲ ನನಗೆ. ಏನು ನನ್ನ ತಾಯಿ ಬಗ್ಗೆ ಮಾತಾಡ್ಬಿಟ್ರೆ ಓಕೆ, ಮೇಲೊಬ್ಬ ಇದ್ದಾನೆ ನೋಡಕ್ಕೆ, ನಿನ್ನ ಬಾಯಿಗೆ ಯಾವ ಲಕ್ವ ಹೊಡಿತದೆ ನಾನು ನೋಡ್ತೀನಿ. ಓಕೆ, ಆರೋಗ್ಯವಾಗಿ ಹೋಗಿದ್ಯಾ ಇಲ್ಲ ಆದ್ರೆ ಇರು ಬಿಟ್ಕೊಂಡಿದ್ಯಾ? ಓಕೆ, ನಾನು ನನ್ನ ಆಕ್ರೋಶನ ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸಕ್ ಹೋಗಲ್ಲ. ನನಗೆ ನನ್ನ ಮೇಲೆ ನಂಬಿಕೆ ಇದೆ. I believe in myself. I am the voice of Karnataka. ಏನ್ ಹೇಳ್ದೆ ಹುಚ್ಚ ಅಂತ ನಾನು? ನಿನ್ನಂತ ಎಷ್ಟೋ ಜನ ಹುಚ್ಚು ಹಿಡಿದವ್ರಿಗೆ ಹುಚ್ಚು ಬಿಡಿಸೋ ಮನೋವೈದ್ಯ ನಾನು. Okay, I may not be a medical doctor, but definitely a doctor who can give right inputs to the brain, manipulate their disorders, bring back to the mainstream. ಒಬ್ಬ ಮನೋವೈದ್ಯನು ಮಾಡೋಕ್ಕಾಗ್ದಿರೋಂಥ ಕೆಲಸವನ್ನ ಸಮಾಜದಲ್ಲಿ ಲಕ್ಷಾಂತರ ಜನರಿಗೆ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. Okay, I am not only advocate, but unprecedently definitely ನಾನೊಬ್ಬ ಮನೋವೈದ್ಯ. Thank you. ಇಷ್ಟು ಮೇಲೆ ನಿನಗೆ ಹೇಳಕ್ ಅವಶ್ಯಕತೆನೇ ಇಲ್ಲ, ನಿನಗೆ ಆ ಯೋಗ್ಯತೆನೂ ಇಲ್ಲ. ಅಲ್ಲಿ ಕೂತ್ಕೊಂಡು ಆ ಬೋಂಡ, ಪಕೋಡ, ಪಾನಿಪುರಿ ಅವ್ರಗಳ ಜೊತೆ ಮಾತಾಡ್ದಲ್ಲ ನಾನು. ನೋಡು, ನನ್ನ ಬ್ಯಾಕ್ಗ್ರೌಂಡ್ ಯಾರೂ ಇಲ್ಲ. Single man, single share, love you ಮಗನೇ. ಎಚ್ಚರ ಇರ್ಲಿ. ನಮ್ಮ ಅಮ್ಮ ಇಟ್ಟರ ಹೆಸರು ನಿಜ ಮಾಡ್ಬಿಡ್ತೀನಿ. ಓಕೆ, ನಮ್ಮ ತಾಯಿ ಹೆಸರು ಸುಶೀಲಾ ಅಂತ. ಓಕೆ, ನನಗೆ ಹೆಣ್ಣು ನಿಂದಿಸಿ ಬರಲ್ಲ. ಯಾಕಂದ್ರೆ ನಿನ್ನ ಬಾಡಿ ಬಂದಿರೋದು ಹೆಣ್ಣಿಂದನೇ ಅಂತ ನಿನಗೆ ಗೊತ್ತಾಯ್ತೋ ಇಲ್ಲೋ ಗೊತ್ತಿಲ್ಲ. Thank you.